ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಕೃತಿಯ ಇಪ್ಪತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಓಕೆ, ನಾನು ಬರ್ಟ್ರಾಂಡ್ ರಸಲ್ನ ಮಾತನ್ನು ಹೇಳುತ್ತಿದ್ದೆ. ಆತನ ಈ ಮಾತು ಮೊಳೆಯಂತೆ ಉಪಯುಕ್ತವಾದದ್ದು. ಆತ ಹೇಳಿದ, ಶೀಘ್ರದಲ್ಲಿಯೇ ಪ್ರತಿಯೊಬ್ಬರಿಗೂ ಸೈಕೋ ಅನಾಲಿಸಿಸ್ನ ಅಗತ್ಯ ಬೀಳುವುದು. ಏಕೆಂದರೆ ನಿಮ್ಮ ಮಾತನ್ನು ಆಲಿಸಲು, ನಿಮಗೆ ಗಮನ ನೀಡಲು ತಯಾರಿರುವವರನ್ನು ಕಾಣುವುದೇ ಬಲು ಕಷ್ಟವಾಗುತ್ತಿದೆ. ಗಮನ ಸೆಳೆಯುವಿಕೆ, ಅಟೆನ್ಷನ್ ಎಂತಹ ಅಗತ್ಯತೆ ಎಂದರೆ ಬೇರೆ ದಾರಿ ಇಲ್ಲದಾದಾಗ ಜನ ಅದಕ್ಕಾಗಿ ಹಣ ಕೊಡಲು ತಯಾರಿರುತ್ತಾರೆ. ಇದರಿಂದಾಗಿ ಕನಿಷ್ಠ ನಿಮ್ಮ ಮಾತನ್ನು ಗಮನವಿಟ್ಟು ಯಾರೋ ಕೇಳಿದರು ಎಂಬ ಆನಂದವಾದರೂ ದೊರಕುವುದು. ಕೇಳಿಸಿಕೊಳ್ಳುತ್ತಿರುವಾತ ತನ್ನ ಕಿವಿಗೆ ಹತ್ತಿ ತುರುಕಿಕೊಂಡಿರಬಹುದು ಎಂಬುದು ಬೇರೆ ವಿಷಯ. ಯಾವುದೇ ಮನೋವಿಶ್ಲೇಷಕನು ಈ ತರಹದ ಅಸಂಬದ್ಧತೆಯನ್ನು, ಅಂದರೆ ಅನುದಿನವೂ ಕೇಳಿಸಿಕೊಳ್ಳುತ್ತಿರಲಾರ. ಅಲ್ಲದೆ ತನ್ನ ಮಾತನ್ನು ಯಾರಾದರೂ ಕೇಳಿಸಿಕೊಳ್ಳಬೇಕೆಂಬ ಅಗತ್ಯತೆ ಆತನಿಗೂ ಇದೆ. ಪ್ರತಿಯೊಬ್ಬ ಮನೋವಿಶ್ಲೇಷಕನು ಇನ್ನೊಬ್ಬ ಮನೋವಿಶ್ಲೇಷಕನ ಬಳಿಗೆ ಹೋಗುತ್ತಾನೆ ಎಂದು ಎಂಬುದು ತಿಳಿದರೆ ನಿಮಗೆ ಅಚ್ಚರಿಯಾಗಬಹುದು. ಹೌದು, ವ್ಯಾವಹಾರಿಕ ನೀತಿಯಿಂದಾಗಿ ಅವರು ಒಬ್ಬರಿಗೊಬ್ಬರು ಫೀಸನ್ನೇನು ಚಾರ್ಜ್ ಮಾಡುವುದಿಲ್ಲ. ಆದರೆ ಬಿಗಿತವನ್ನು ಸಡಿಲಿಸಿಕೊಳ್ಳುವ, ಹೊರೆಯನ್ನು ಇಳಿಸಿಕೊಳ್ಳುವ, ಮನಸ್ಸಿಗೆ ಬಂದದ್ದನ್ನು ಒದರಿ ಹೊರಕ್ಕೆ ಹಾಕುವ, ಅದೆಲ್ಲವನ್ನು ಒಳಗೆ ಶೇಖರಿಸಿಟ್ಟುಕೊಳ್ಳದೆ ಇರುವ ಅಗ ಅಗಾಧ ಅಗತ್ಯವಂತೂ ಎಲ್ಲರಿಗೂ ಇದೆ. ಇಲ್ಲದಿದ್ದರೆ ಈ ಹೊರೆ ನಿಮಗೆ ನರಕ ಯಾತನೆ ತರುವುದು. ಬರ್ಟ್ರಾಂಡ್ ರಸಲ್ನ ಈ ಮಾತನ್ನು ನಾನು ಒಂದು ಕೊಂಡಿಯಾಗಿ ಬಳಸಿದೆ. ಅದನ್ನೊಂದು ಮೊಳೆ ಎಂದದ್ದು ನನ್ನ ಕಥೆಗೆ ಮುಂದುವರಿಸಲು ಸಹಾಯಕವಾಗಲೆಂದು. ಬರ್ಟ್ರಾಂಡ್ ರಸಲ್ ಸ್ವತಃ ದೀರ್ಘಕಾಲ ಜೀವಿಸಿದನಾದರೂ ಆತನಿಗೆ ಜೀವನ ಎಂದರೆ ಏನು ಎಂಬುದೇ ತಿಳಿದಿರಲಿಲ್ಲ. ಕೆಲವೊಮ್ಮೆ ಅರಿವಿಲ್ಲದವರ ಮಾತುಗಳನ್ನು ಅರಿತವರು ಮಹತ್ತರವಾಗಿ ಬಳಸಬಲ್ಲರು. ಆ ಪದಗಳನ್ನು ಅವರು ಸೂಕ್ತ ದೃಷ್ಟಿಕೋನದಲ್ಲಿ ಸ್ಥಾಪಿಸಬಲ್ಲರು. ಈ ವಾಕ್ಯವನ್ನು ನೀವು ಎಲ್ಲೂ ಓದಿರದೇ ಇರಬಹುದು, ಏಕೆಂದರೆ ಅದು ಯಾರೂ ಓದದ ಒಂದು ಪುಸ್ತಕದಲ್ಲಿ ಇದೆ. ಬರ್ಟ್ರಾಂಡ್ ರಸಲ್ ಇಂತಹ ಪುಸ್ತಕ ಬರೆಯಬಲ್ಲ ಎಂದು ನೀವು ಯೋಚಿಸಲು ಆಗದು. ಅದೊಂದು ಸಣ್ಣ ಕಥೆಗಳ ಸಂಕಲನ. ಆತ ನೂರಾರು ಪುಸ್ತಕಗಳನ್ನು ಬರೆದಿದ್ದಾನೆ. ಅವುಗಳಲ್ಲಿ ಹಲವಾರು ಪ್ರಸಿದ್ಧವೂ ಆಗಿವೆ, ಬಹಳಷ್ಟು ಜನರಿಂದ ಓದಲ್ಪಟ್ಟಿವೆ ಹಾಗೂ ಪ್ರಖ್ಯಾತವಾಗಿವೆ. ಆದರೆ ಈ ಪುಸ್ತಕ ಬಹಳ ವಿರಳವಾದದ್ದು, ಏಕೆಂದರೆ ಅದೊಂದು ಸಣ್ಣ ಕಥೆಗಳ ಸಂಕಲನ.
ಆತ ಅದನ್ನು ಪ್ರಕಟಿಸಲು ಬಹಳವಾಗಿ ಹಿಂಜರಿದಿದ್ದ. ಆತ ಸಣ್ಣ ಕಥೆಗಳಿಗಾಗಿ ಹೆಸರುವಾಸಿ ಆದವನಲ್ಲ. ಅವು ಮೂರನೆಯ ದರ್ಜೆಯವು. ಆದರೆ ಆ ಮೂರನೆಯ ದರ್ಜೆಯ ಕಥೆಗಳಲ್ಲಿ ಅಲ್ಲಿಲ್ಲೊಂದು ಕೇವಲ ಬರ್ಟ್ರಾಂಡ್ ರಸೆಲ್ ಮಾತ್ರ ಬರೆಯಬಹುದಾದಂತಹ ವಾಕ್ಯ ಇರುತ್ತದೆ. ಈ ವಾಕ್ಯ ಆ ಪುಸ್ತಕದಿಂದ ಆಯ್ದದ್ದು. ನನಗೆ ಕಥೆಗಳೆಂದರೆ ಬಲು ಇಷ್ಟ. ಹಾಗೂ ಇದು ಪ್ರಾರಂಭವಾದದ್ದು ನಾನಿಯಿಂದ. ಆಕೆಯೂ ಸಹ ಕಥೆಗಳ ಪ್ರೇಮಿ. ಆದರೆ ಅಂದರೆ ಆಕೆ ನನಗೆ ಕತೆ ಹೇಳುತ್ತಿದ್ದರು ಎಂದು ಅರ್ಥವಲ್ಲ. ಬದಲಾಗಿ ಎಲ್ಲ ರೀತಿಯ ಕಥೆಗಳನ್ನು, ಕಾಡು ಹರಟೆಗಳನ್ನು ಆಕೆಗೆ ಹೇಳುವಂತೆ ನನ್ನನ್ನು ಪ್ರೇರೇಪಿಸುತ್ತಿದ್ದವರು ನಾನಿ. ಆಕೆ ಅದೆಷ್ಟು ತನ್ಮಯತೆಯಿಂದ ಆಲಿಸುತ್ತಿದ್ದರೆಂದರೆ ಅದರಿಂದಾಗಿ ಆಕೆ ನನ್ನನ್ನು ಒಬ್ಬ ಸ್ಟೋರಿ ಟೆಲ್ಲರ್, ಕತೆಗಳನ್ನು ಹೇಳುವವನಾಗಿಸಿದರು. ಕೇವಲ ಆಕೆಗೋಸ್ಕರವಾಗಿ ನಾನು ಏನಾದರೊಂದು ಆಸಕ್ತಿದಾಯಕ ಆದದ್ದನ್ನು ಹುಡುಕುತ್ತಿದ್ದೆ. ಏಕೆಂದರೆ ಅದಕ್ಕೋಸ್ಕರ ಆಕೆ ಇಡೀ ದಿನ ಕಾದಿರುತ್ತಿದ್ದರು. ಆಕೆಗೆ ಹೇಳಲು ಏನೂ ಸಿಗದಿದ್ದಾಗ ನಾನು ಕಥೆಗಳನ್ನು ಸೃಷ್ಟಿಸುತ್ತಿದ್ದೆ. ಆಕೆಯೇ ಹೊಣೆಗಾರ್ತಿ. ಹೊಗಳಿಕೆ, ಟೀಕೆ ಏನೇ ಇದ್ದರೂ ಅವೆಲ್ಲವೂ ಆಕೆಗೆ ಸಲ್ಲಬೇಕು. ಆಕೆಗೆ ನಿರಾಶೆ ಆಗದಿರಲಿ ಎಂದು ನಾನು ಕಥೆಗಳನ್ನು ಹುಟ್ಟಿಸಿ ಹೇಳುತ್ತಿದ್ದೆ. ಕೇವಲ ಆಕೆಯಿಂದಾಗಿಯೇ ನಾನೊಬ್ಬ ಯಶಸ್ವಿ ಕಥೆಗಾರನಾಗಿದ್ದು. ಬಾಲ್ಯದಲ್ಲಿಯೇ ಪ್ರೈಮರಿ ಶಾಲೆಯಲ್ಲಿ ಇರುವಾಗಲೇ ನಾನು ಕಥೆಗಳ ಸ್ಪರ್ಧೆಗಳಲ್ಲಿ ಬಹುಮಾನ ಗೆಲ್ಲಲು ಪ್ರಾರಂಭಿಸಿದ್ದೆ. ಇದು ಕೊನೆಗೆ ನಾನು ಯೂನಿವರ್ಸಿಟಿಯಲ್ಲಿ ಇರುವ ತನಕವೂ ಮುಂದುವರೆಯಿತು. ನಾನು ಎಷ್ಟೊಂದು ಬಹುಮಾನಗಳು, ಮೆಡಲ್ಗಳು, ಕಪ್ಗಳು, ಶೀಲ್ಡ್ಗಳನ್ನು ಗಳಿಸಿದೆ ಎಂದರೆ ನಾನಿ ಪುನಃ ಪುಟ್ಟ ಹುಡುಗಿಯಂತಾದರು. ಇವುಗಳನ್ನು ಮನೆಗೆ ಬಂದವರಿಗೆ ತೋರಿಸುವಾಗ ಆಕೆ ಚಿಕ್ಕ ಹುಡುಗಿ ಆಗಿರುತ್ತಿದ್ದರು, ವಯಸ್ಸಾದವರು ಆಗಿರುತ್ತಿರಲಿಲ್ಲ. ಆಕೆಯ ಮನೆ ಹೆಚ್ಚು ಕಡಿಮೆ ಒಂದು ಸಂಗ್ರಹಾಲಯದಂತಿತ್ತು. ಏಕೆಂದರೆ ನಾನು ನನ್ನ ಎಲ್ಲ ಬಹುಮಾನಗಳನ್ನು ಆಕೆಗೆ ಕಳಿಸಿ ಕಳಿಸಿಕೊಡುತ್ತಿದ್ದೆ. ಹೈಸ್ಕೂಲಿನವರೆಗಂತೂ ನಾನು ಹೆಚ್ಚು ಕಡಿಮೆ ಆಕೆಯ ಮನೆಯಲ್ಲೇ ವಾಸಿಸುತ್ತಿದ್ದೆ. ಕೇವಲ ಕೇವಲ ಸೌಜನ್ಯ ಸೌಜನ್ಯತೆಗೋಸ್ಕರ ನಾನು ಹಗಲಿನಲ್ಲಿ ನನ್ನ ಅಪ್ಪ ಅಮ್ಮನ ಮನೆಗೆ ಹೋಗುತ್ತಿದ್ದೆ. ಆದರೆ ರಾತ್ರಿ ಮಾತ್ರ ಆಕೆಯದ್ದಾಗಿರುತ್ತಿತ್ತು. ಏಕೆಂದರೆ ನಾನು ಕತೆ ಹೇಳುವ ಸಮಯ ಆಗಿರುತ್ತಿತ್ತು. ಆಕೆಯ ಹಾಸಿಗೆಯ ಪಕ್ಕದಲ್ಲಿ ಕುಳಿತು ನಾನು ಕತೆ ಹೇಳುತ್ತಿದ್ದುದು, ಆಕೆ ತನ್ಮಯತೆಯಿಂದ ಕೇಳುತ್ತಿದ್ದುದು ಈಗಲೂ ನನಗೆ ಕಣ್ಮುಂದೆಯೇ ಇದೆ. ನನ್ನ ಪ್ರತಿಯೊಂದು ಪದವು ಅತ್ಯಮೂಲ್ಯವೋ ಎಂಬಂತೆ ಆಕೆ ಅದನ್ನು ಹೀರಿಬಿಡುತ್ತಿದ್ದರು. ಆಕೆ ಅದನ್ನು ಅಷ್ಟು ಪ್ರೇಮ ಮತ್ತು ಗೌರವಗಳಿಂದ ಸೇವಿಸುತ್ತಿದ್ದರು ಎಂಬ ಏಕೈಕ ಕಾರಣದಿಂದಾಗಿ ಅದು ಅಷ್ಟೊಂದು ಮೌಲಿಕವಾಯಿತು. ನನ್ನ ಬಾಗಿಲನ್ನು ತಟ್ಟಿದಾಗ ಅದು ಕೇವಲ ಒಂದು ಭಿಕಾರಿ ಆಗಿರುತ್ತಿತ್ತು. ಆದರೆ ನಾನಿಯ ಮನೆಯನ್ನು ಅದು ಪ್ರವೇಶಿಸಿದಾಗ ಅದು ಹಳೆಯ ವ್ಯಕ್ತಿಯಾಗಿ ಉಳಿದಿರುತ್ತಿರಲಿಲ್ಲ.
ನಾನಿ ನನ್ನನ್ನು ಕರೆದು, ರಾಜ ಹೇಳು, ಇವತ್ತು ಏನಾಯಿತು ಹೇಳು, ಒಂದಿಷ್ಟು ಬಿಡದೆ ಎಲ್ಲವನ್ನೂ ಹೇಳುತ್ತೇನೆ ಎಂದು ಭಾಷೆ ಕೊಡು ಎಂದು ಹೇಳುತ್ತಿದ್ದಂತೆಯೇ ಭಿಕಾರಿ ತನ್ನ ಭಿಕಾರಿತನವೆಲ್ಲವನ್ನೂ ತೊರೆದು ಸಾಮ್ರಾಟ್ ಆಗಿಬಿಡುತ್ತಿದ್ದ. ಪ್ರತಿದಿನ ನಾನು ಆಕೆಗೆ ಹೀಗೆ ಭಾಷೆ ಕೊಡಬೇಕಿತ್ತು. ನಾನು ಎಲ್ಲವನ್ನೂ ಹೇಳಿ ಮುಗಿದರೂ ಸಹ ಆಕೆ ಹೇಳು, ಇನ್ನಷ್ಟು ಹೇಳು ಎಂದೋ ಅಥವಾ ಅದನ್ನು ಮತ್ತೊಮ್ಮೆ ಹೇಳು ಎಂದೋ ಕೇಳುತ್ತಿದ್ದರು. ನಾನು ಎಷ್ಟೋ ಸಲ ಆಕೆಗೆ ಹೇಳಿದ್ದೆ, ನೀವು ನನ್ನನ್ನು ಹಾಳು ಮಾಡುವಿರಿ, ನೀವು ಮತ್ತು ಸಾಂಬು ಬಾಬಾ ಇಬ್ಬರೂ ಸೇರಿ ನನ್ನನ್ನು ಕೆಡಿಸುತ್ತಿದ್ದೀರಿ. ಅವರಿಬ್ಬರೂ ಈ ಕೆಲಸವನ್ನು ಚೆನ್ನಾಗಿ ಮಾಡಿದ್ದಾರೆ. ನಾನು ನೂರಾರು ಬಹುಮಾನಗಳನ್ನು ಪಡೆದುಕೊಂಡೆ. ಇಡೀ ರಾಜ್ಯದಲ್ಲೇ ನಾನು ಮಾತನಾಡಿ ಬಹುಮಾನ ಗೆಲ್ಲದಿದ್ದಂತಹ ಯಾವುದೇ ಶಾಲೆ ಇರಲಿಲ್ಲ. ಒಂದೇ ಒಂದು ಸಲದ ಹೊರತಾಗಿ ಕೇವಲ ಒಂದೇ ಒಂದು ಸಲ ನಾನು ಗೆಲ್ಲಲಿಲ್ಲ. ಕಾರಣ ಸುಸ್ಪಷ್ಟವಾಗಿತ್ತು. ಗೆದ್ದ ಆ ಹುಡುಗಿಯೂ ಸೇರಿದಂತೆ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಆಕೆ ಕೂಡ ನಿಮ್ಮ ವಿರುದ್ಧವಾಗಿ ಮಾತನಾಡಿ ನಾನು ಗೆಲ್ಲುವೆ ಎಂದು ನಾನು ಎಣಿಸಿಯೇ ಇರಲಿಲ್ಲ ಎಂದಿದ್ದಳು. ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ತುಂಬಿದ್ದ ಆ ಇಡೀ ಸಭಾಂಗಣದಲ್ಲಿ ಗುಜುಗುಜು ಮಾತು ಆರಂಭವಾಯಿತು. ಸ್ಪರ್ಧೆಯ ಅಧ್ಯಕ್ಷರಾಗಿದ್ದ ಪ್ರಿನ್ಸಿಪಾಲರು ಸೇರಿದಂತೆ ಎಲ್ಲರೂ ಇದು ಅನ್ಯಾಯವಾಯಿತು ಎಂದೆನ್ನಲು ಆರಂಭಿಸಿದರು. ಆ ಪಾರಿತೋಷಕವನ್ನು ಗೆಲ್ಲದಿದ್ದುದು ನನಗೆ ಬಹಳ ಪ್ರಾಮುಖ್ಯವಾಯಿತು. ಏಕೆಂದರೆ ನಾನು ಆ ಸ್ಪರ್ಧೆಯಲ್ಲಿ ಸೋಲದಿದ್ದರೆ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಿಕೊಳ್ಳುತ್ತಿದ್ದೆ. ಅದನ್ನು ಸೂಕ್ತ ಸಮಯ ಬಂದಾಗ ಹೇಳುತ್ತೇನೆ. ನನ್ನನ್ನು ಕರೆದು ಪ್ರಿನ್ಸಿಪಾಲರು ಹೇಳಿದರು, I am sorry, ನಿಜವಾಗಿಯೂ ಗೆದ್ದವನು ನೀನೇ ಎಂದೆನ್ನುತ್ತಾ ತಮ್ಮ ಕೈಗಡಿಯಾರವನ್ನು ನನಗೆ ಬಹುಮಾನವಾಗಿ ಕೊಟ್ಟರು. ಆ ಹುಡುಗಿಗೆ ಕೊಡುವ ಪ್ರೈಸಿಗಿಂತಲೂ ಇದು ಹೆಚ್ಚು ಬೆಲೆ ಬಾಳುತ್ತದೆ. ಅದು ನಿಜಕ್ಕೂ ಹೆಚ್ಚು ಬೆಲೆ ಬಾಳುತ್ತಿತ್ತು. ಅದೊಂದು ಚಿನ್ನದ ಗಡಿಯಾರವಾಗಿತ್ತು. ನಾನು ಸಾವಿರಾರು ಕೈಗಡಿಯಾರಗಳನ್ನು ಸ್ವೀಕರಿಸಿದ್ದೇನೆ. ಆದರೆ ಅದರಷ್ಟು ಸುಂದರವಾದ ಕೈಗಡಿಯಾರವನ್ನು ನಾನು ಮತ್ತೆಲ್ಲೂ ನೋಡಲಿಲ್ಲ. ಅದು ನಿಜಕ್ಕೂ ಒಂದು ಮಾಸ್ಟರ್ ಪೀಸ್, ಅದ್ಭುತ ಕಲಾಕೃತಿ ಆಗಿತ್ತು. ಆ ಪ್ರಿನ್ಸಿಪಾಲರು ಅತ್ಯುತ್ತಮವಾದವುಗಳನ್ನು ಸಂಗ್ರಹಿಸುವುದರಲ್ಲಿ ನಿಸ್ಸೀಮರಾಗಿದ್ದರು. ಈ ಕೈಗಡಿಯಾರ ಅಂತಹ ಒಂದು ಅದ್ಭುತ ವಸ್ತುವಾಗಿತ್ತು. ಆ ಕೈಗಡಿಯಾರವನ್ನು ನಾನು ಇಂದೂ ಕಾಣಬಲ್ಲೆ. ನಾನು ಬಹಳಷ್ಟು ಕೈಗಡಿಯಾರಗಳನ್ನು ಪಡೆದಿದ್ದೇನೆ, ಆದರೆ ಅವುಗಳನ್ನೆಲ್ಲ ನಾನು ಮರೆತು ಬಿಟ್ಟಿದ್ದೇನೆ. ಅವುಗಳಲ್ಲಿ ಒಂದು ಗಡಿಯಾರ ವಿಚಿತ್ರವಾಗಿ ಕೆಲಸ ಮಾಡುತ್ತಿದೆ. ನನಗೆ ಅಗತ್ಯವಿದ್ದಾಗ ಅದು ನಿಂತು ಹೋಗಿರುತ್ತದೆ. ಉಳಿದೆಲ್ಲ ಸಮಯದಲ್ಲೂ ಅದು ಸರಿಯಾಗಿ ನಡೆಯುತ್ತಿರುತ್ತದೆ.
ಅದು ರಾತ್ರಿ ಮೂರರಿಂದ ಐದು ಗಂಟೆಗಳ ನಡುವೆ ನಿಂತು ಹೋಗುತ್ತದೆ. ಇದು ವಿಚಿತ್ರ ವರ್ತನೆ ಅಲ್ಲವೇನು? ಏಕೆಂದರೆ ನಾನು ಕೆಲವೊಮ್ಮೆ ಈ ಸಮಯದಲ್ಲೇ ಏಳುತ್ತೇನೆ. ಇದೊಂದು ಹಳೆಯ ಅಭ್ಯಾಸ. ನಾನು ಯುವಕನಾಗಿದ್ದಾಗ ಪ್ರತಿದಿನ ಮುಂಜಾನೆ ಮೂರು ಗಂಟೆಗೆ ಏಳುತ್ತಿದ್ದೆ. ಇದನ್ನು ನಾನು ಎಷ್ಟು ವರ್ಷಗಳ ಕಾಲ ಮಾಡಿದ್ದೇನೆ ಎಂದರೆ ಇಂದು ನಾನು ಏಳದಿದ್ದರೂ ಸಹ ಎಚ್ಚರ ಆಗುವುದು. ಮಗ್ಗಲು ಬದಲಿಸಿ ಪುನಃ ನಿದ್ರಿಸುವೆ. ನನಗೆ ಗಡಿಯಾರ ಬೇಕಿರುವುದು ಈ ಸಮಯದಲ್ಲಿಯೇ. ನಾನು ನಿಜವಾಗಲೂ ಏಳಬೇಕೋ ಅಥವಾ ಇನ್ನೊಂದಿಷ್ಟು ಹೊತ್ತು ನಾನು ಮಲಗಬಹುದೋ ಎಂಬುದನ್ನು ನಿರ್ಧರಿಸಲು. ವಿಚಿತ್ರ ಏನೆಂದರೆ ಈ ಗಡಿಯಾರ ಆ ಸಮಯದಲ್ಲಿ ನಿಂತು ಹೋಗಿರುತ್ತದೆ. ಇಂದು ಬೆಳಿಗ್ಗೆ ಸರಿಯಾಗಿ ನಾಲ್ಕು ಗಂಟೆಗೆ ಅದು ನಿಂತು ಹೋಗಿತ್ತು. ನಾನು ಅದನ್ನು ನೋಡಿ ಪುನಃ ನಿದ್ರಿಸಿದೆ. ಇನ್ನು ನಾಲ್ಕೇ ಗಂಟೆ ಎಂದು. ಸುಮಾರು ಒಂದು ಗಂಟೆಯ ನಿದ್ರೆಯ ನಂತರ ನೋಡಿದಾಗ ಗಡಿಯಾರ ಅದೇ ನಾಲ್ಕು ಗಂಟೆ ತೋರಿಸುತ್ತಿತ್ತು. ನನಗೆ ನಾನೇ ಹೇಳಿಕೊಂಡೆ, ಬಲು ಒಳ್ಳೆಯದಾಯಿತು, ಈ ರಾತ್ರಿ ಮುಗಿಯುವಂತೆಯೇ ಕಾಣುವುದಿಲ್ಲ. ನಾನು ಪುನಃ ನಿದ್ರೆ ಹೋದೆ, ಆಲೋಚಿಸದೆ. ನಿಮಗೆ ಗೊತ್ತು ನಾನು ಆಲೋಚನೆ ಮಾಡುವವನಲ್ಲ ಎಂದು. ಆ ಗಡಿಯಾರ ನಿಂತು ಹೋಗಿರಬಹುದು ಎಂಬುದಾಗಿ ಕೂಡ ಆಲೋಚಿಸದೆ. ನಾನು ಇದು ಕಟ್ಟ ಕಡೆಯ ರಾತ್ರಿ ಇದ್ದಂತಿದೆ, ನಾನು ನಿರಂತರವಾಗಿ ನಿದ್ರಿಸಬಹುದು, ಒಳ್ಳೆಯದು, ಬಲು ಒಳ್ಳೆಯದಾಯಿತು ಎಂದು ಆಲೋಚಿಸಿದೆ. ರಾತ್ರಿ ಕೊನೆಗೊಳ್ಳುವುದಿಲ್ಲ ಎಂದು ನನಗೆ ಎಷ್ಟು ಸಂತೋಷವಾಗಿತೆಂದರೆ ನಾನು ಪುನಃ ನಿದ್ರಿಸಿದೆ. ಎರಡು ಗಂಟೆಗಳ ನಂತರ ನಾನು ಪುನಃ ಆ ಗಡಿಯಾರದ ಕಡೆ ನೋಡಿದೆ. ಇನ್ನೂ ನಾಲ್ಕು ಗಂಟೆ. ವಾಹ್, ಬರೀ ರಾತ್ರಿ ದೀರ್ಘವಾದದ್ದು ಮಾತ್ರವಲ್ಲ, ಸಮಯ ಕೂಡ ನಿಂತು ಹೋಗಿದೆ. ಆ ಪ್ರಿನ್ಸಿಪಾಲ್ ನನಗೆ ತಮ್ಮ ಗಡಿಯಾರ ಕೊಟ್ಟು ಹೇಳಿದರು, ಕ್ಷಮಿಸು, ನಿಶ್ಚಯವಾಗಿ ಗೆದ್ದವನು ನೀನೇ. ಚರ್ಚೆಗೆ ನಿರ್ಣಾಯಕನಾಗಿ ಕುಳಿತಿರುವ ವ್ಯಕ್ತಿ ಆ ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನೆ. ಆತ ನನ್ನ ಸಹೋದ್ಯೋಗಿ ಹಾಗೂ ಒಬ್ಬ ಪ್ರೊಫೆಸರ್ ಆಗಿದ್ದಾನೆ. ಆದರೂ ಅವನನ್ನು ಮೂರ್ಖ ಎನ್ನುತ್ತೇನೆ ನಾನು. ಇದೇ ಅವ ಆತನ ಕೊನೆಯ ತಪ್ಪು. ಆತನನ್ನು ಈ ಕೂಡಲೇ ನಾನು ಕೆಲಸದಿಂದ ವಜಾ ಮಾಡುತ್ತೇನೆ. ಈ ಕಾಲೇಜಿನಲ್ಲಿ ಆತನ ಸೇವಾವಧಿ ಇಂದಿಗೆ ಕೊನೆಗೊಳ್ಳುತ್ತದೆ. ಇದು ತೀರಾ ಅತಿಯಾಯಿತು. ನಾನು ಅಧ್ಯಕ್ಷ ಸ್ಥಾನದಲ್ಲಿ ಕುಳಿತಿದ್ದೇನೆ. ಇಡೀ ಸಭಾಂಗಣ ಗೊಳ್ಳೆಂದು ನಕ್ಕಿತು. ಆ ಹುಡುಗಿಗೆ ಮಾತನಾಡಲು ಬರುವುದಿಲ್ಲ ಎಂದು ಎಲ್ಲರಿಗೂ ತಿಳಿದಿದೆ. ಆಕೆ ಮಾತನಾಡಿದ್ದು ಆಕೆಯ ಪ್ರೇಮಿ ಆ ಪ್ರೊಫೆಸರ್ ಒಬ್ಬನ ಹೊರತಾಗಿ ಮತ್ಯಾರಿಗೂ ಅರ್ಥ ಆಗಿಲ್ಲ. ಆದರೆ ನಿಮಗೆ ಗೊತ್ತಲ್ಲ, ಪ್ರೇಮ ಕುರುಡು ಎಂಬುದು. ನಾನು ಹೇಳಿದೆ, ಹೌದು, ಪ್ರೇಮವು ಕುರುಡೆ. ಆದರೆ ನೀವೇಕೆ ಆ ಕುರುಡನನ್ನು ನಿರ್ಣಾಯಕನಾಗಿ ಆಯ್ಕೆ ಮಾಡಿದಿರಿ? ಅದರಲ್ಲೂ ಆತನ ಪ್ರೇಮಿ ಸ್ಪರ್ಧಿಸುತ್ತಿರುವಾಗ. ನಾನು ಇದೆಲ್ಲವನ್ನೂ ಸಹ ಬಹಿರಂಗಗೊಳಿಸುತ್ತೇನೆ. ನಾನು ಎಲ್ಲ ವೃತ್ತಪತ್ರಿಕೆಗಳಿಗೂ ಈ ವಿಷಯವನ್ನು ಬಹಿರಂಗಗೊಳಿಸಿದೆ. ಎಲ್ಲ ಕಥೆಯನ್ನು ವಿವರವಾಗಿ ತಿಳಿಸಿದೆ. ಆ ಬಡಪಾಯಿ ಪ್ರೊಫೆಸರ್ಗಂತೂ ಅದು ಬಲು ಸಮಸ್ಯೆಯಾಗಿ ಪರಿಣಮಿಸಿತು. ಆತನ ಪ್ರೇಮ ಪ್ರಕರಣ ಮುರಿದು ಬಿತ್ತು. ಆತ ಎಲ್ಲವನ್ನೂ ಕಳೆದುಕೊಂಡ. ತನ್ನ ಜನಾಭಿಪ್ರಾಯವನ್ನು, ತನ್ನ ನೌಕರಿಯನ್ನು ಹಾಗೂ ಇವೆಲ್ಲವನ್ನೂ ಯಾರಿಗಾಗಿ ಪಣವಾಗಿ ಒಡ್ಡಿದ್ದನೋ ಆ ಹುಡುಗಿಯನ್ನು ಸಹ. ಆತ ಇನ್ನೂ ಜೀವಂತವಾಗಿ ಇದ್ದಾನೆ. ಒಮ್ಮೆ ವಯಸ್ಸಾದ ನಂತರ ಆತ ನನ್ನ ಬಳಿಗೆ ಬಂದು ಹೇಳಿದ, ನನ್ನನ್ನು ಕ್ಷಮಿಸು, ನಾನು ತಪ್ಪು ಕೆಲಸ ಮಾಡಿದೆ. ಆದರೆ ಅದು ಹೀಗಾಗುತ್ತದೆ ಎಂದು ನಾನು ಎಣಿಸಿಯೇ ಇರಲಿಲ್ಲ. ನಾನು ಆತನಿಗೆ ಹೇಳಿದೆ, ನಿಮ್ಮ ಸಾಧಾರಣ ಕ್ರಿಯೆ ಈ ಪ್ರಪಂಚಕ್ಕೆ ಯಾವ ಪರಿಣಾಮ ತರುತ್ತದೆ ಎಂಬುದು ಯಾರಿಗೂ ತಿಳಿಯದು. ನೀನು ಖೇದ ಪಡುವ ಅಗತ್ಯವೇ ಇಲ್ಲ. ನೀನು ನಿನ್ನ ನೌಕರಿ ಹಾಗೂ ನಿನ್ನ ಪ್ರೇಮಿಯನ್ನು ಕಳೆದುಕೊಂಡೆ. ನಾನು ಏನನ್ನು ಕಳೆದುಕೊಂಡೆ? ಏನೂ ಇಲ್ಲ. ಇನ್ನೊಂದು ಶೀಲ್ಡ್ ನನ್ನ ಬಳಿ ಎಷ್ಟೊಂದು ಇವೆ ಎಂದರೆ ಅವುಗಳ ಬಗ್ಗೆ ನಾನು ತಲೆಯೇ ಕೆಡಿಸಿಕೊಳ್ಳುವುದಿಲ್ಲ. ದಿನ ಕಳೆದಂತೆ ನಾನಿಯ ಮನೆ ನನ್ನ ಶೀಲ್ಡ್, ಕಪ್ಪು, ಮೆಡಲುಗಳ ಸಂಗ್ರಹಾಲಯ ಆಯಿತು. ಆಕೆಗೆ ಮಾತ್ರ ಇದು ಬಲು ಖುಷಿಯಾಯಿತು. ಆಕೆಯ ಪುಟ್ಟ ಮನೆ ಈ ಕಚಡದಿಂದ ಭರ್ತಿಯಾಯಿತು. ಆದರೆ ಆಕೆಗೆ ಎಷ್ಟು ಸಂತಸವಾಯಿತೆಂದರೆ ನಾನು ಆಕೆಗೆ ನನ್ನ ಎಲ್ಲ ಪಾರಿತೋಷಕಗಳನ್ನು ಕಳಿಸುತ್ತಾ ಹೋದೆ. ಪ್ರತಿ ವರ್ಷ ನಾನು ಡಜನ್ಗಟ್ಟಲೆ ಬಹುಮಾನಗಳನ್ನು ಗೆಲ್ಲುತ್ತಿದ್ದೆ, ಚರ್ಚಾ ಸ್ಪರ್ಧೆ, ವಾಕ್ಪಟುತ್ವ, ಕತೆ ಹೇಳುವ ಸ್ಪರ್ಧೆಗಳಲ್ಲಿ. ಆದರೆ ನಾನು ನಿಮಗೊಂದು ವಿಷಯ ಹೇಳಬಯಸುತ್ತೇನೆ. ನಾನಿ ಮತ್ತು ಸಾಂಬು ಬಾಬಾ ತಮ್ಮ ತನ್ಮಯ ಭರಿತ ಕೇಳುವಿಕೆಯಿಂದ ನನ್ನನ್ನು ಕೆಡಿಸಿದರು. ಕಲಿಸದೆಯೇ ಅವರು ಮಾತನಾಡುವ ಕಲೆಯನ್ನು ಕಲಿಸಿದರು. ಯಾರಾದರೂ ನಿಮ್ಮ ಮಾತನ್ನು ಅಷ್ಟೊಂದು ತನ್ಮಯತೆಯಿಂದ ಆಲಿಸಿದರೆ ಆಗ ನೀವು ಆಯೋಜಿಸದೇ ಇದ್ದದ್ದನ್ನು ಕಲ್ಪಿಸಿಕೊಂಡೇ ಇಲ್ಲದದ್ದನ್ನು ಹೇಳಲು ಮೊದಲು ಮಾಡುತ್ತೀರಿ. ಮಾತು ಆಗ ತಾನಾಗಿ ಹರಿಯುವುದು. ಅವರ ತನ್ಮಯತೆ ಆಯಸ್ಕಾಂತದಂತೆ ನಿಮ್ಮಲ್ಲಿ ಹುದುಗಿರುವುದನ್ನು ಆಕರ್ಷಿಸಿ ಹೊರಕೆಳೆಯುವುದು. ನನ್ನ ಸ್ವಂತ ಅನುಭವವೇನೆಂದರೆ, ಪ್ರತಿಯೊಬ್ಬರೂ ತನ್ಮಯತೆಯಿಂದ ಆಲಿಸುವುದನ್ನು ಕಲಿಯದಿದ್ದರೆ ಈ ಪ್ರಪಂಚವು ಬಾಳಲು ಒಂದು ಸುಂದರ ಸ್ಥಳ ಆಗಲಾರದು. ಈಗಂತೂ ಯಾರೂ ಗಮನ ಕೊಟ್ಟು ಆಲಿಸುವುದಿಲ್ಲ. ತಾವು ಆಲಿಸುತ್ತಿದ್ದೇವೆ ಎಂಬಂತೆ ತೋರಿಸಿಕೊಂಡಾಗಲೂ ಆಗಲೂ ಸಹ ಅವರು ಆಲಿಸುತ್ತಿರುವುದಿಲ್ಲ. ಇತರೆ ಸಾವಿರಾರು ಕೆಲಸಗಳನ್ನು ಅವರು ಮಾಡುತ್ತಿರುತ್ತಾರೆ. ನಟನೆ ಮಾಡುತ್ತಿರುವ ಅಪ್ರಾಮಾಣಿಕರು ತನ್ಮಯತೆಯಿಂದ ಆಲಿಸುವ ಶ್ರೋತೃವಿನಂತೆ ಅಲ್ಲ. ಕೇವಲ ಸಂಪೂರ್ಣ ಗಮನ, ಗಮನದ ವಿನಃ ಮತ್ತೇನೂ ಇಲ್ಲ. ಕೇವಲ ತೆರೆದಿರುವಿಕೆ, ಗಮನ ಬೀಯುವುದು ಒಂದು ಸ್ತ್ರೈಣ ಗುಣ. ಯಾರಿಗೆ ಗಮನವಿಟ್ಟು ಆಲಿಸುವ ಕಲೆ ತಿಳಿದಿದೆಯೋ ಅವರು ಒಂದು ಅರ್ಥದಲ್ಲಿ ಬಲು ಸ್ತ್ರೈಣರಾಗುತ್ತಾರೆ. ಬಲು ಸೂಕ್ಷ್ಮ, ಮೃದು. ಎಷ್ಟು ಮೃದು ಎಂದರೆ ನೀವು ನಿಮ್ಮ ಉಗುರಿನಿಂದ ಅವರನ್ನು ಕೆರೆದು ಹಾಕಿಬಿಡಬಹುದು.
ನಾನು ಮನೆಗೆ ಹಿಂದಿರುಗಿ ಆ ದಿನದ ಕತೆ ಹೇಳುವ ಸಮಯಕ್ಕಾಗಿ ನಾನಿ ಕಾದಿರುತ್ತಿದ್ದರು. ನಾನು ಮಾಡಹೋಗಲಿರುವ ಕೆಲಸಕ್ಕಾಗಿ ಆಕೆ ತಿಳಿಯದೆಯೇ ನನ್ನನ್ನು ತಯಾರು ಮಾಡಿದರು ಎಂಬುದು ತಿಳಿದರೆ ಆಶ್ಚರ್ಯವಾಗುವುದು. ನಾನು ನಿಮಗೆ ಹೇಳಿರುವ ಕಥೆಗಳನ್ನೆಲ್ಲ ಮೊದಲು ಕೇಳಿದವರು ನಾನಿಯೇ. ಯಾವುದೇ ಭಯ ಹಿಂಜರಿಕೆ ಇಲ್ಲದೆ ಮನಸ್ಸಿಗೆ ಬಂದದ್ದೆಲ್ಲವನ್ನೂ ಆಕೆಯ ಬಳಿ ಮಾತ್ರ ನನಗೆ ಹೇಳಿಕೊಳ್ಳಲು ಆಗುತ್ತಿತ್ತು. ಇನ್ನೊಬ್ಬರಾದ ಸಾಂಬೂ ಬಾಬಾ ನಾನಿಗೆ ಭಿನ್ನವಾಗಿದ್ದರು. ನಾನಿ ಇಂಟ್ಯೂಟಿವ್, ಅಂತರ್ದೃಷ್ಟಿ ಉಳ್ಳವರಾಗಿದ್ದರು. ಆದರೆ ಇಂಟೆಲೆಕ್ಚುಯಲ್, ಬುದ್ಧಿಜೀವಿ ಆಗಿರಲಿಲ್ಲ. ಸಾಂಬೂ ಬಾಬಾ ಸಹ ಅಂತರ್ದೃಷ್ಟಿ ಉಳ್ಳವರಾಗಿದ್ದರು ಹಾಗೂ ಬುದ್ಧಿಜೀವಿಯೂ ಆಗಿದ್ದರು. ಅವರು ಅಗ್ರಶ್ರೇಣಿಯ ಬುದ್ಧಿಜೀವಿಯಾಗಿದ್ದರು. ನಾನು ಬಹಳಷ್ಟು ಜನ ಬುದ್ಧಿಜೀವಿಗಳನ್ನು ಕಂಡಿದ್ದೇನೆ. ಕೆಲವು ಪ್ರಖ್ಯಾತರು, ಕೆಲವರು ಅತಿ ಪ್ರಖ್ಯಾತರು. ಆದರೆ ಯಾರೂ ಸಹ ಸಾಂಬೂ ಬಾಬಾರ ಮಟ್ಟದವರಾಗಿರಲಿಲ್ಲ. ಅವರು ಸಾಧಾರಣ ಮಟ್ಟ ಅಲ್ಲ, ಅಂತರ್ದೃಷ್ಟಿ ಮತ್ತು ಬುದ್ಧಿಮತ್ತೆಯ ಶಿಖರಗಳ ಸಂಯೋಗವಾಗಿದ್ದರು. ಅವರು ಸಹ ನನ್ನ ಮಾತನ್ನು ಗಮನವಿಟ್ಟು ಆಲಿಸುತ್ತಿದ್ದರು ಹಾಗೂ ಶಾಲೆ ಮುಗಿಸಿ ನಾನು ಅವರ ಬಳಿಗೆ ಹೋಗುವುದನ್ನೇ ಎದುರು ನೋಡುತ್ತಿರುತ್ತಿದ್ದರು. ಶಾಲೆಯ ನಂತರದ ಸಮಯ ಅವರದ್ದಾಗಿತ್ತು. ಶಾಲೆಯಿಂದ, ಆ ಜೈಲಿನಿಂದ ಬಿಡುಗಡೆ ಆದ ತಕ್ಷಣ ನಾನು ಮೊಟ್ಟ ಮೊದಲು ಸಾಂಬೂ ಬಾಬಾರ ಬಳಿಗೆ ಹೋಗುತ್ತಿದ್ದೆ. ಅವರು ಚಹಾ ಮತ್ತು ನನಗಿಷ್ಟವಾದ ಒಂದೆರಡು ಸಿಹಿ ತಿಂಡಿಗಳನ್ನು ಇಟ್ಟುಕೊಂಡು ಕಾದಿರುತ್ತಿದ್ದರು. ನಾನು ಅದನ್ನು ಹೇಳಲು ಕಾರಣ, ಸಾಮಾನ್ಯವಾಗಿ ಜನರು ಇತರರ ಬಗ್ಗೆ ಆಲೋಚಿಸುವುದೇ ಇಲ್ಲ. ಅವರು ಯಾವಾಗಲೂ ಇತರರನ್ನು ಗಮನದಲ್ಲಿ ಇಟ್ಟುಕೊಂಡೇ ಎಲ್ಲ ವ್ಯವಸ್ಥೆಗಳನ್ನು ಮಾಡುತ್ತಿದ್ದರು. ಇತರರ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸುವ ಮತ್ತೊಬ್ಬ ವ್ಯಕ್ತಿಯನ್ನು ನಾನು ನೋಡಿಲ್ಲ. ಹೆಚ್ಚಿನ ಅಂಶ ಜನ ಇತರರಿಗೆಂದು ತಯಾರು ಮಾಡಿದರೂ ಸಹ ಆಳದಲ್ಲಿ ಅದನ್ನು ತಮ್ಮ ಇಷ್ಟದಂತೆಯೇ ಮಾಡಿರುತ್ತಾರೆ. ತಮ್ಮ ಇಷ್ಟವನ್ನೇ ಅವರು ಇಷ್ಟಪಡುವಂತೆ ಬಲವಂತಿಸುತ್ತಾರೆ. ಸಾಂಬೂ ಬಾಬಾರ ವಿಧಾನ ಇದಾಗಿರಲಿಲ್ಲ. ಇತರರ ಬಗ್ಗೆ ಈ ಕಾಳಜಿ ಅವರಲ್ಲಿ ನಾನು ಬಹಳವಾಗಿ ಮೆಚ್ಚಿದ, ಗೌರವಿಸಿದ ಗುಣವಾಗಿತ್ತು. ಅಂಗಡಿಗಳಲ್ಲಿ ನಾನಿ ಯಾವ ಯಾವ ರೀತಿಯ ವಸ್ತುಗಳನ್ನು ಖರೀದಿಸುತ್ತಾರೆ ಎಂಬುದನ್ನು ಕಂಡುಕೊಂಡು ನಂತರ ಸಾಂಬೂ ಬಾಬಾ ಅವುಗಳನ್ನೇ ಖರೀದಿಸುತ್ತಿದ್ದರು. ಅವರ ಮರಣದ ನಂತರ ನನಗೆ ಆ ವಿಷಯ ತಿಳಿಯಿತು. ದಿನಸಿ ಅಂಗಡಿಯವರು, ಮಿಠಾಯಿ ಅಂಗಡಿಯವರು ನನಗೆ ಈ ವಿಚಾರವನ್ನು ತಿಳಿಸಿದರು. ಸಾಂಬೂ ಬಾಬಾ ಅಂಗಡಿಗೆ ಬಂದು ವಿಚಿತ್ರ ಪ್ರಶ್ನೆಯನ್ನು ಕೇಳುತ್ತಿದ್ದರು. ನದಿಯ ಬಳಿ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಾರಲ್ಲ ಆ ವೃದ್ಧ ಸ್ತ್ರೀ, ಆಕೆ ನಿಮ್ಮ ಅಂಗಡಿಯಲ್ಲಿ ಏನು ಕೊಳ್ಳುತ್ತಾರೆ? ನಾವು ಆತ ಯಾಕೆ ಹೀಗೆ ಕೇಳುತ್ತಾರೆ ಎಂಬುದರ ಬಗ್ಗೆ ತಲೆಯೇ ಕೆಡಿಸಿಕೊಂಡಿರಲಿಲ್ಲ. ಈಗ ನಮಗೆ ತಿಳಿಯಿತು, ಅವರು ನೀವು ಏನು ಇಷ್ಟಪಡುತ್ತೀರಿ ಎಂಬುದನ್ನು ಅರಿತುಕೊಳ್ಳಲು ಹೀಗೆ ಕೇಳುತ್ತಿದ್ದರೆಂದು.
ನನಗೆ ಅತ್ಯಂತ ಪ್ರಿಯವಾದುದನ್ನೇ ಸಾಂಬು ಬಾಬಾ ಹೇಗೆ ಇಟ್ಟಿರುತ್ತಾರೆ ಎಂದು ನಾನು ಯಾವಾಗಲೂ ಅಚ್ಚರಿಪಡುತ್ತಿದ್ದೆ. ಅವರು ಕಾನೂನು ವೃತ್ತಿಗೆ ಸೇರಿದವರಾದ್ದರಿಂದ ಮಾರ್ಗವೊಂದನ್ನು ಅವರು ಕಂಡುಕೊಂಡಿದ್ದರು. ಶಾಲೆಯಿಂದ ನಾನು ಅವರ ಮನೆಗೆ ಓಡುತ್ತಿದ್ದೆ. ಸಿಹಿ ತಿಂಡಿ ತಿಂದು ಚಹಾ ಕುಡಿಯುತ್ತಿದ್ದೆ. ಆ ವೇಳೆಗೆ ಅವರು ಸಿದ್ಧರಾಗಿರುತ್ತಿದ್ದರು. ನಾನು ತಿಂದು ಮುಗಿಸುವ ಮೊದಲೇ ಅವರು ನಾನು ಏನು ಹೇಳ ಹೋಗುತ್ತೇನೋ ಎಂದು ಆಲಿಸಲು ಸಿದ್ಧರಾಗಿರುತ್ತಿದ್ದರು. ಏನು ಹೇಳಬೇಕು ಅನಿಸುತ್ತದೋ ಅದನ್ನು ಹೇಳು. ಏನು ಹೇಳುತ್ತೀಯೇ ಎಂಬುದು ಮುಖ್ಯವಲ್ಲ, ನೀನು ಹೇಳುವ ರೀತಿ ಮುಖ್ಯ. ಅವರ ಒತ್ತು ಬಹಳ ಸ್ಪಷ್ಟವಾಗಿತ್ತು. ಯಾವುದೇ ವಿಷಯವೂ ಇಲ್ಲದೆ ನನಗೆ ಬೇಕೆನಿಸಿದುದನ್ನು ಹೇಳಲು ನನಗೆ ಅವರು ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದರು. ಅಲ್ಲದೆ ಅವರು, ನಿನಗೆ ಸುಮ್ಮನೆ ಇರಬೇಕೆನಿಸಿದರೆ ಇರಬಹುದು, ನಾನು ನಿನ್ನ ಮೌನವನ್ನೇ ಕೇಳಿಸಿಕೊಳ್ಳುತ್ತೇನೆ ಎಂಬ ಮಾತನ್ನು ಸೇರಿಸಲು ಮರೆಯುತ್ತಿರಲಿಲ್ಲ. ಕೆಲವೊಮ್ಮೆ ನಾನು ಏನೂ ಹೇಳದೆ ಸುಮ್ಮನೆ ಕುಳಿತಿರುತ್ತಿದ್ದೆ. ಹೇಳಲು ಏನೂ ಇರುತ್ತಿರಲಿಲ್ಲ. ನಾನು ಕಣ್ಣು ಮುಚ್ಚಿ ಕುಳಿತರೆ ಅವರು ಸಹ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಿದ್ದರು. ನಾವಿಬ್ಬರು ಕ್ವೇಕರ್ಗಳ ತರಹ ಮೌನವಾಗಿ ಕುಳಿತಿರುತ್ತಿದ್ದೆವು. ಪ್ರತಿದಿನ ಹೀಗೆ ಏನೋ ಮಾತನಾಡುತ್ತಲೋ ಅಥವಾ ಏನೋ ಮಾತನಾಡದೆ ಸುಮ್ಮನೆ ಮೌನದಿಂದ ಕುಳಿತಿರುತ್ತಿದ್ದ ದಿನಗಳು ಅದೆಷ್ಟೋ. ಒಮ್ಮೆ ನಾನು ಅವರಿಗೆ ಹೇಳಿದೆ, ಸಾಂಬು ಬಾಬಾ, ನೀವು ಮಗುವಿನ ಮಾತನ್ನು ಆಲಿಸುವುದು ವಿಚಿತ್ರ ಎನಿಸುವುದು. ನೀವು ಮಾತನಾಡಿ, ನಾನು ಕೇಳಿಸಿಕೊಳ್ಳುವುದು ಹೆಚ್ಚು ಸೂಕ್ತ ಎನಿಸುತ್ತದೆ. ಅವರು ನಕ್ಕು ಹೇಳಿದರು, ಅದು ಅಸಾಧ್ಯ. ನಾನು ನಿನಗೆ ಏನನ್ನೂ ಹೇಳಲಾರೆ, ಹೇಳುವುದು ಇಲ್ಲ ಎಂದೆಂದಿಗೂ. ಏಕೆಂದರೆ ನನಗೇನೂ ತಿಳಿಯದು. ನನ್ನ ಈ ಅಜ್ಞಾನದ ಅರಿವನ್ನು ಮೂಡಿಸಿದುದಕ್ಕಾಗಿ ನಾನು ನಿನಗೆ ಧನ್ಯನಾಗಿದ್ದೇನೆ. ಈ ಇಬ್ಬರು ವ್ಯಕ್ತಿಗಳು ನನಗೆ ಎಷ್ಟು ಗಮನ ನೀಡಿದರೆಂದರೆ, ಗಮನವು ಒಂದು ರೀತಿಯ ಆಹಾರ, ಪೋಷಣೆ ಎಂದು ಮಾನಸಿಕ ತಜ್ಞರು ಇಂದು ಹೇಳುತ್ತಿರುವುದನ್ನು ನಾನು ನನ್ನ ಬಾಲ್ಯದಲ್ಲಿಯೇ ಅರಿತೆನು. ಮಗು ಒಂದನ್ನು ಚೆನ್ನಾಗಿ ನೋಡಿಕೊಂಡಿರಬಹುದು, ಆದರೆ ಅದಕ್ಕೆ ಯಾವುದೇ ಗಮನ ನೀಡದಿದ್ದಲ್ಲಿ ಅದು ಉಳಿಯಲಾರದು. ವ್ಯಕ್ತಿಯ ಪೋಷಣೆಯಲ್ಲಿ ಗಮನವು ಅತ್ಯಂತ ಪ್ರಮುಖ ಅಂಶವಾಗಿದೆ. ಆ ವಿಷಯದಲ್ಲಿ ನಾನು ಅದೃಷ್ಟವಂತ. ನಾನಿ ಮತ್ತು ಸಾಂಬು ಬಾಬಾ ಇದರ ಆರಂಭ ಮಾಡಿದರು. ಅದು ಮುಂದುವರಿಯುತ್ತಾ ಸಮೃದ್ಧವಾಗುತ್ತಾ ಹೋಯಿತು. ಮಾತನಾಡುವುದನ್ನು ಕಲಿಯದೆಯೇ ನಾನು ಮಾತನಾಡಲು ಕಲಿತೆ. ಸಾವಿರಾರು ಜನಗಳನ್ನು ತಲುಪಿದೆ. ಪ್ರಾರಂಭಿಸುವುದು ಹೇಗೆ ಎಂಬುದನ್ನೇ ಎಂಬುದೇ ಅರಿಯದೆ ಇದರ ತಮಾಷೆಯ ಅಂಗವನ್ನು ನೀವು ಕಾಣುತ್ತಿರುವಿರೇನು?
ಇಡೀ ಇತಿಹಾಸದಲ್ಲೇ ಬೇರೆ ಯಾವುದೇ ವ್ಯಕ್ತಿ ಆಡಿದುದಕ್ಕಿಂತಲೂ ಹೆಚ್ಚು ಮಾತನಾಡಿದ್ದೇನೆ. ನನ್ನ ವಯಸ್ಸಿನ್ನು ನಲವತ್ತೊಂಬತ್ತೇ ವರ್ಷ. ನಾನು ಬಾಲ್ಯದಲ್ಲಿಯೇ ಮಾತನಾಡಲು ಆರಂಭಿಸಿದೆ. ಆದರೂ ಪಶ್ಚಿಮದಲ್ಲಿ ನೀವು ಭಾಷಣಕಾರ ಎಂದೆನ್ನುವಂತಹ ಮಾತುಗಾರ ನಾನಾಗಿರಲಿಲ್ಲ. ಮಹನೀಯರೇ ಮತ್ತು ಮಹಿಳೆಯರೇ ಮುಂತಾದ ಅಸಂಬದ್ಧಗಳನ್ನು ಮಾತನಾಡುವವನಲ್ಲ. ಎಲ್ಲವೂ ಎರವಲು, ಯಾವುದು ಅನುಭವಜನ್ಯವಾದದ್ದಲ್ಲ. ಆ ಅರ್ಥದಲ್ಲಿ ಭಾಷಣಕಾರನಾಗಲಿಲ್ಲ. ಆದರೆ ನನ್ನ ಮಾತು ಉರಿಯುತ್ತಿರುವ ಜ್ವಲಂತ ಹೃದಯದ ಮಾತಾಗಿದೆ. ನನ್ನ ಮಾತು ಕಲೆ ಆಗಿಲ್ಲ, ನನ್ನ ಜೀವನವೇ ಆಗಿದೆ. ಚಿಕ್ಕ ವಯಸ್ಸಿನಿಂದಲೇ ನನ್ನ ಮಾತು ಹೃದಯದಿಂದ ಬರುತ್ತಿರುವುದೆಂದು, ತಯಾರಿಸಿ ಇಟ್ಟಿದ್ದ ಭಾಷಣವನ್ನು ಗಿಣಿಯಂತೆ ಪುನರಾವರ್ತಿಸುತ್ತಿಲ್ಲವೆಂದು, ಅದು ಅಲ್ಲಿ ಮತ್ತು ಆಗ ಸ್ವಪ್ರೇರಣೆಯಿಂದ ಹುಟ್ಟುತ್ತಿರುವ ಮಾತುಗಳು ಎಂದು ಗುರುತಿಸಲಾಯಿತು. ಒಬ್ಬಿಬ್ಬರಿಂದಲ್ಲ, ಬಹಳಷ್ಟು ಜನರಿಂದ. ನನಗೆ ತಮ್ಮ ಗಡಿಯಾರವನ್ನು ನೀಡಿದ ಆ ಪ್ರಿನ್ಸಿಪಾಲರ ಹೆಸರು ಬಿ ಎಸ್ ಔಧೋಲಿಯಾ ಎಂದು. ಆತ ಇನ್ನೂ ಜೀವಂತ ಇದ್ದಾರೆಂದು ಆಶಿಸುತ್ತೇನೆ. ನನಗೆ ತಿಳಿದಂತೆ ಆತ ಇನ್ನೂ ಇದ್ದಾರೆ. ನಾನು ವೃಥಾ ನಿರೀಕ್ಷೆ ಮಾಡುವವನಲ್ಲ. ನಿರೀಕ್ಷೆ ಮಾಡಿದೆ ಎಂದರೆ ಅದು ಇದೆ ಎಂದೇ ಅರ್ಥ. ಆ ರಾತ್ರಿ ಅವರು I am sorry ಎಂದಾಗ ನಿಜಕ್ಕೂ ದುಃಖಿತರಾಗಿದ್ದರು. ಆ ಪ್ರೊಫೆಸರ್ನನ್ನು ಕೆಲಸದಿಂದ ವಜಾ ಮಾಡಿದರು. ಬಿ ಎಸ್ ಔಧೋಲಿಯಾ ನನಗೇನಾದರೂ ಅಗತ್ಯವಿದ್ದರೆ ಅವರಿಗೆ ತಿಳಿಸಿದರೆ ಸಾಕೆಂದು, ಅದು ಅವರ ಕೈಯಲ್ಲಾಗುವಂತಿದ್ದರೆ ಖಂಡಿತ ಮಾಡುವುದಾಗಿಯೂ ಹೇಳಿದರು. ನಂತರ ನನಗೇನಾದರೂ ಬೇಕಿದ್ದಾಗ ಅವರಿಗೆ ಒಂದು ಚೀಟಿ ಕಳಿಸುತ್ತಿದ್ದೆ. ಆ ಕೆಲಸ ಪೂರ್ತಿಯಾಗುತ್ತಿತ್ತು. ಆತ ಎಂದು ಯಾಕೆ ಏನು ಎಂದು ಕೇಳಲಿಲ್ಲ. ಒಮ್ಮೆ ನಾನೇ ಅವರನ್ನು ಕೇಳಿದೆ, ನನಗೆ ಇದೇಕೆ ಬೇಕು ಎಂದು ನೀವೇಕೆ ಕೇಳುವುದಿಲ್ಲ? ಆತ ಹೇಳಿದರು, ನಾನು ನಿನ್ನನ್ನು ಬಲ್ಲೆ. ನೀನು ಅದನ್ನು ಕೇಳಿದ್ದರೆ ನಾನು ಅದನ್ನು ಕೇಳುವುದು ಮೂರ್ಖತನವಾಗುತ್ತದೆ. ಅಗತ್ಯವಿಲ್ಲದಿದ್ದರೂ ಸಹ ಅದೇಕೆ ಅಗತ್ಯ ಎಂಬುದಕ್ಕೆ ನೀನು ನೂರಾರು ಕಾರಣಗಳನ್ನು ನೀಡಬಲ್ಲೆ. ಅಲ್ಲದೆ ನೀನು ಏನನ್ನಾದರೂ ಕೇಳಿದೆ ಎಂದರೆ ನನಗೆ ನಿಜವಾಗಿಯೂ ಅಗತ್ಯ ನಿನಗೆ ನಿಜವಾಗಿಯೂ ಅಗತ್ಯವಿಲ್ಲದಿದ್ದರೂ ಕೇಳುತ್ತೀಯೇ ಎಂದು ಆಲೋಚಿಸುವುದು ಅಸಾಧ್ಯ. ನಾನು ನಿನ್ನನ್ನು ಬಲ್ಲೆ. ನಿನ್ನನ್ನು ಬಲ್ಲೆ ಎಂಬುದು ನನ್ನ ಎಲ್ಲ ಕಾರಣಗಳಿಗೂ ಉತ್ತರ ನೀಡುವುದು. ನಾನು ಅವರತ್ತ ನೋಡಿದೆ. ಪ್ರಖ್ಯಾತ ಕಾಲೇಜಿನ ಪ್ರಿನ್ಸಿಪಾಲರು ಅಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳಬಲ್ಲವರು ಆಗಿರುತ್ತಾರೆ ಎಂದು ನಾನು ಎಣಿಸಿರಲಿಲ್ಲ. ಅವರು ನಕ್ಕು ಹೇಳಿದರು, ನಾನು ಪ್ರಿನ್ಸಿಪಾಲನಾಗಿರುವುದು ಕಾಕತಾಳೀಯ ಅಷ್ಟೇ, ವಾಸ್ತವದಲ್ಲಿ ಆಗಿರಲಾರದು.
ಬೋರ್ಡ್ ಆಫ್ ಗವರ್ನರ್ಗಳು ತಪ್ಪು ಮಾಡಿಬಿಟ್ಟಿದ್ದಾರೆ. ನಾನು ಇವೆಲ್ಲವನ್ನೂ ಕೇಳಿರಲಿಲ್ಲ. ಪ್ರಾಯಶಃ ಅವರಿಗೆ ಅದು ನನ್ನ ಮುಖದಲ್ಲಿ ಕಂಡಿರಬೇಕು. ಅಂದಿನಿಂದ ನಾನು ಗಡ್ಡ ಬೆಳೆಸಲು ಆರಂಭಿಸಿದೆ. ಗಡ್ಡದ ಹಿಂದೆ ಇರುವುದನ್ನು ಓದುವುದು ಕಷ್ಟ. ಅಷ್ಟು ಸುಲಭವಾಗಿ ಓದಬಹುದಾದರೆ ಬಲು ಕಷ್ಟ. ನೀವು ವೃತ್ತಪತ್ರಿಕೆ ಆಗದಿರಲು ಏನನ್ನಾದರೂ ಸೃಷ್ಟಿಸಬೇಕು. ಆರು ತಿಂಗಳ ನಂತರ ನನ್ನನ್ನು ಪುನಃ ಭೇಟಿಯಾದಾಗ ಅವರು ಕೇಳಿದರು, ನೀನೇಕೆ ಗಡ್ಡ ಬೆಳೆಸಲು ಮೊದಲು ಮಾಡಿರುವೆ? ನಾನು ಹೇಳಿದೆ, ಅದಕ್ಕೆ ನೀವೇ ಕಾರಣ. ನನ್ನ ಮುಖವನ್ನು ಓದಿದಿರಿ ಎಂದು ನೀವು ಹೇಳಿದಿರಿ. ಇನ್ನು ಮುಂದೆ ನನ್ನ ಮುಖವನ್ನು ಓದುವುದು ಅಷ್ಟು ಸುಲಭ ಆಗಲಾರದು. ಅವರು ನಕ್ಕು ಹೇಳಿದರು, ನಿನ್ನಿಂದ ಅದನ್ನು ಮುಚ್ಚಿಡಲು ಆಗದು. ಅದು ನಿನ್ನ ಕಣ್ಣುಗಳಲ್ಲಿದೆ. ನಿಜವಾಗಿಯೂ ನೀನು ಮುಚ್ಚಿಡಬೇಕೆಂದರೆ ಕಪ್ಪು ಕನ್ನಡಕ ಹಾಕಿಕೊ. ನಾನು ಹೇಳಿದೆ, ನನ್ನ ಕಣ್ಣುಗಳು ಮತ್ತು ಈ ಅಸ್ತಿತ್ವದ ನಡುವೆ ಯಾವುದೇ ಅಡೆತಡೆಯನ್ನು ತರಲು ನಾನು ಇಚ್ಛಿಸುವುದಿಲ್ಲ. ಆದ್ದರಿಂದ ನಾನು ಕೂಲಿಂಗ್ ಗ್ಲಾಸನ್ನು ಹಾಕಿಕೊಳ್ಳುವುದಿಲ್ಲ. ನಾವು ಭೇಟಿ ಮಾಡುವ ಸೇತು ಅದುವೇ ವಿನಃ ಮತ್ಯಾವುದೂ ಅಲ್ಲ. ಆದ್ದರಿಂದಲೇ ಅಂಧರಿಗೆ ಎಲ್ಲ ದೇಶಗಳಲ್ಲೂ ಎಲ್ಲರೂ ಕರುಣೆ ತೋರುತ್ತಾರೆ. ಆತ ಈ ಸೇತುವೆ ಇಲ್ಲದ ವ್ಯಕ್ತಿಯಾಗಿದ್ದಾನೆ. ಆತ ಈ ಸಂಪರ್ಕವನ್ನು ಕಳೆದುಕೊಂಡಿದ್ದಾನೆ. ಈ ಅಸ್ತಿತ್ವದೊಡನೆ ಶೇಕಡ ಎಂಬತ್ತರಷ್ಟು ನಿಮ್ಮ ಸಂಪರ್ಕ ಕಣ್ಣುಗಳ ಮೂಲಕ ಆಗುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಪ್ರಾಯಶಃ ಇದು ನಿಜ ಇರಬಹುದು. ಇದು ಶೇಕಡ ಎಂಬತ್ತಕ್ಕಿಂತಲೂ ಹೆಚ್ಚು ಇರಬಹುದು. ಆದರೆ ಕನಿಷ್ಠ ಶೇಕಡ ಎಂಬತ್ತರಷ್ಟು ಎನ್ನುವುದು ಖಚಿತ. ಕೊನೆಗೆ ಇದು ನಾನು ಇನ್ನೂ ಹೆಚ್ಚು ಎಂದು ಸಾಬೀತಾಗಬಹುದು. ಪ್ರಾಯಶಃ ತೊಂಬತ್ತು ಅಥವಾ ಶೇಕಡ ತೊಂಬತ್ತೊಂಬತ್ತು ಇರಬಹುದು. ಕಣ್ಣೇ ಮನುಷ್ಯ ಆಗಿಬಿಟ್ಟಿದ್ದಾನೆ. ಸಂಬುದ್ಧರು ಅಡಾಲ್ಫ್ ಹಿಟ್ಲರನ ಕಣ್ಣುಗಳನ್ನು ಹೊಂದಿರಲಾರರು. ಇರಬಹುದು ಎನಿಸುತ್ತದೆಯೇ ನಿಮಗೆ? ಅವರಿಬ್ಬರಿರಲಿ, ಇವರುಗಳ ಸಮಕಾಲೀನರಲ್ಲ. ಜೀಸಸ್ ಮತ್ತು ಜುದಾಸ್ ಸಮಕಾಲೀನರಾಗಿದ್ದರು. ಬರೀ ಸಮಕಾಲೀನರಲ್ಲ, ಗುರು ಶಿಷ್ಯರಂತೆ ಸಂಬಂಧಿತರಾಗಿದ್ದರು. ಆದರೂ ಅವರಿಬ್ಬರದ್ದು ಕಣ್ಣು ಒಂದೇ ಆಗಿರುವುದು ಸಾಧ್ಯವಿಲ್ಲ ಎಂದು ಹೇಳುತ್ತೇನೆ ನಾನು. ಜುದಾಸನ ಕಣ್ಣುಗಳು ಕುಟಿಲ ಕಣ್ಣುಗಳಾಗಿರುತ್ತವೆ, ನಿಜವಾದ ಯಹೂದಿ ಕಣ್ಣುಗಳು. ಜೀಸಸ್ರ ಕಣ್ಣುಗಳು ಮಗುವಿನ ಕಣ್ಣುಗಳು. ದೈಹಿಕವಾಗಿ ಮಗುವಾಗಿ ಇರದಿದ್ದರೂ ಸಹ ಮಾನಸಿಕವಾಗಿ ಆತ ಮಗುವೇ ಆಗಿದ್ದರು. ಶಿಲುಬೆಯ ಮೇಲೆ ಅವರು ಮೃತರಾದಾಗ ಅವರ ಸ್ಥಿತಿಯು ಗರ್ಭದಲ್ಲಿಯ ಶಿಶುವಿನಷ್ಟೇ ಅಕಲುಷಿತ ತಾಜಾ ಆಗಿದ್ದಿತು. ಆ ಹೂವು ಅರಳಲೇ ಇಲ್ಲವೇನೋ, ಮೊಗ್ಗಾಗಿಯೇ ಉಳಿಯುತ್ತೇನೋ ಎಂಬಂತೆ. ಎಲ್ಲೆಲ್ಲೂ ಇರುವ ಕುರೂಪತೆಯ ಪರಿಚಯ ಅದಕ್ಕೆ ಆಗಲೇ ಇಲ್ಲದಂತೆ ಜೀಸಸ್ ಮತ್ತು ಜುದಾಸ್ ಒಟ್ಟಿಗೆ ಜೀವಿಸಿದರು, ಒಟ್ಟಿಗೆ ಓಡಾಡಿದರು ಸಹ. ಆದರೆ ಒಮ್ಮೆಯೂ ಸಹ ಜುದಾಸ್ ಜೀಸಸ್ರ ಕಣ್ಣುಗಳಲ್ಲಿ ಇಣುಕಿ ನೋಡಲಿಲ್ಲ ಎಂದೆನಿಸುತ್ತದೆ ನನಗೆ. ಇಲ್ಲದಿದ್ದರೆ ವಿಷಯಗಳು ಬೇರೆಯೇ ಆಗಿರುತ್ತಿದ್ದವು. ಒಂದು ಬಾರಿಯಾದರೂ ಜುದಾಸ್ ಜೀಸಸ್ರ ಕಣ್ಣುಗಳಲ್ಲಿ ಇಣುಕಿ ನೋಡುವ ಧೈರ್ಯ ಮಾಡಿದ್ದಿದ್ದರೆ ಆಗ ಶಿಲುಬೆಗೇರಿಸುವಿಕೆ ಆಗುತ್ತಲೇ ಇರಲಿಲ್ಲ. ಹಾಗೂ ಕ್ರಾಸಿಯಾನಿಟಿ ಅರ್ಥಾತ್ ಕ್ರಿಶ್ಚಿಯಾನಿಟಿ, ಇದುವೇ ಕ್ರಿಶ್ಚಿಯಾನಿಟಿಗೆ ನಾನಿತ್ತಿರುವ ಹೆಸರು, ಅದು ಇರುತ್ತಲೇ ಇರಲಿಲ್ಲ. ಜುದಾಸ್ ಬಲು ಕುಟಿಲ ಕುಟಿಲನಾಗಿದ್ದ. ಜೀಸಸ್ ಎಷ್ಟು ಸರಳ ವ್ಯಕ್ತಿ ಆಗಿದ್ದರು ಎಂದರೆ ಹೆಚ್ಚು ಕಡಿಮೆ ನೀವು ಅವರನ್ನು ಮೂರ್ಖ ಎಂದೆನ್ನಬಹುದು. ಇದನ್ನೇ ಫಿದೋರ್ ದೋಸ್ತೋವ್ಸ್ಕಿ ತನ್ನ ಅತ್ಯಂತ ಸೃಜನಾತ್ಮಕ ಪುಸ್ತಕ the idiot ನಲ್ಲಿ ಹೇಳಿದ್ದಾರೆ. ಈ ಪುಸ್ತಕ ಜೀಸಸ್ರಿಗಾಗಿ ಅಥವಾ ಅವರ ಬಗ್ಗೆ ಬರೆದಿಲ್ಲವಾದರೂ ಆಗಲೂ ಸಹ ದೋಸ್ತೋವ್ಸ್ಕಿ ಜೀಸಸ್ರಿಂದ ಎಷ್ಟು ತುಂಬಿ ಹೋಗಿದ್ದರೆಂದರೆ ಹೀಗೋ ಏನೋ ಜೀಸಸ್ ಅದರಲ್ಲಿ ಪ್ರವೇಶಿಸಿರುತ್ತಾರೆ. ಈ ಪುಸ್ತಕದ ಮುಖ್ಯ ಪಾತ್ರ ಜೀಸಸ್ ಅಲ್ಲದೆ ಮತ್ಯಾರೂ ಅಲ್ಲ. ಇದನ್ನು ಆತ ಎಲ್ಲೂ ಹೇಳಿಲ್ಲ ಅಥವಾ ಅವರ ಹೆಸರನ್ನು ಬಳಸಿಲ್ಲ ಅಥವಾ ಯಾವುದೇ ರಿಸೆಂಬ್ಲೆನ್ಸ್ ಹೋಲಿಕೆಯಿಲ್ಲ. ಆದರೆ ನೀವು ಅದನ್ನು ಓದಿದಾಗ ನಿಮ್ಮ ಹೃದಯದಲ್ಲಿ ಏನೋ ಒಂದು ಪ್ರತಿಧ್ವನಿಸಲು ಆರಂಭಿಸುವುದು ಹಾಗೂ ನೀವು ನನ್ನ ಮಾತನ್ನು ಒಪ್ಪಿಕೊಳ್ಳುತ್ತೀರಿ. ಇದು ಬೌದ್ಧಿಕ ಒಪ್ಪಿಕೊಳ್ಳುವಿಕೆ ಆಗಿರುವುದಿಲ್ಲ. ಅದು ಕಲ್ಪನೆಯು ತಲುಪಲಾರದಂತಹ ಆಳದ ನಿಮ್ಮ ಹೃದಯದ ಮಿಡಿತದ ಒಪ್ಪಂದ ಆಗಿರುತ್ತದೆ. ಜೈ ಓಶೋ, ಜೈ ಜೈ ಓಶೋ.